ಏನೋ ಒಂದು ವಿಚಾರವನ್ನು ಹೇಳ್ದ, ಶಾಲೆ ವಿಚಾರವಾಗಿ ನಮ್ಮದು. ಅಂದೇ ನಾನು ಪತ್ರಿಕೆಯಲ್ಲಿ ಸ್ಪಷ್ಟಪಡಿಸಿದ್ದೆ, ಅದು ಶಾಲೆ SDMC ಇದೆ, ಕಾನೂನು ವ್ಯವಸ್ಥೆಯಲ್ಲಿ ಪೊಲೀಸ್ ಇದೆ, ಮತ್ತು ಅವ್ರ ಪಕ್ಕದ ಮನೆಯವರು, ನಾವು ಅವರು ಒಂದು 26 ವರ್ಷದಿಂದ ನಾವು ಅಕ್ಕಪಕ್ಕದಲ್ಲಿದ್ದೇವೆ, ಇವತ್ತು ಅಣ್ಣ ತಮ್ಮದಿರ ಹಂಗೆ ಇದ್ದೇವೆ. ಅವ್ರ ಮನೆಗೆ ಹಬ್ಬದ ನಾವು ಹೋಗ್ತೀವಿ, ನಮ್ಮ ಮನೆಗೆ ಹಬ್ಬದ್ರೆ ಅವರು ಬರ್ತಾರೆ. ನಮ್ಮಿಂದ ಅಂಥದ್ದೇನು ತಪ್ಪಾಗಿಲ್ಲ. ಆದರೆ ಕಾನೂನು ಪ್ರಕಾರವಾಗಿ ತನಿಖೆ ಆಗ್ತದೆ ಅಂತ ಹೇಳಿದ್ರೆ ಅದು ಕಾನೂನಿದೆ, ಕಾನೂನು ಪ್ರಕಾರ ಆಗಿದೆ. ಇವೆಲ್ಲ ಏನೋ ಒಂಥರ ದಬ್ಬಾಳಿಕೆ, ಯಾವ್ಯಾವ್ದನ್ನೋ ತಂದು ಹಳೇದ್ನೆಲ್ಲ ತಂದು ಜೋಡಿಸಿ ಹೇಳೋಂಥದ್ದು ಇಂಥವನ್ನೆಲ್ಲ ಮಾಡ್ತಾ ಇದ್ದಾನೆ. ಹಳೆ ವಿಚಾರಕ್ಕೆ ಹೋಗೋದೇ ಆದರೆ, ಬಹಳ ಹಳೆ ವಿಚಾರಕ್ಕೆ ಹೋಗೋದೇ ಆದರೆ ವಸಂತ ನಾಯಕರವ್ರದ್ದು ಬೇಕಾದಷ್ಟಿದೆ. ಸಂದರ್ಭ ಬಂದರೆ ಹಿಂಗೆ ಮುಂದುವರೆದ್ರೆ ಅವೆಲ್ಲವನ್ನು ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಸಂಕ್ಷಿಪ್ತವಾಗಿ ಒಂದು ಹಳೆಯ ಘಟನೆಯನ್ನು ತಮ್ಮ ಮಾಧ್ಯಮದ ಮುಂದೆ ತರಲಿಕ್ಕೆ ಬಯಸ್ತೇನೆ. ಮನ್ಮನೆಯಲ್ಲಿ ಒಂದು ಕಂಚಿಗುಡ್ಡೆ ಅಂತ ಒಂದು ಕೇರಿ ಇದೆ. ಅಲ್ಲಿ ದ್ಯಾವಪ್ಪ ಅಂತ ಹೇಳಿ, ದ್ಯಾವಪ್ಪ ನಾಯಕರು ಅಂತಲೇ ಒಬ್ರು ಇರ್ತಾರೆ. ಅವ್ರು ಯಾಕಾಗಿ ನೇಣು ಹಾಕೊಂಡು ಸತ್ತೋದ್ರು, ಅವನ ಹೆಂಡತಿ ಯಾಕೆ ಬಾವಿ ಬಿದ್ದು ಸತ್ತೋದ್ರು, ಅವ್ರ ಮಗ ಯಾಕೆ ನೇಣು ಹಾಕೊಂಡು ಸತ್ತೋದ್ರು, ಮುಂದಿನ ದಿನದಲ್ಲಿ ಇದೆಲ್ಲವನ್ನ ವಿವರವನ್ನು ದಾಖಲೆ ಸಮೇತ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ನಾವು ಕೊಡ್ತೇನೆ. ಇದೇ ರೀತಿ ಮುಂದುವರೆದ್ರೆ ನಾವು ಮತ್ತೊಬ್ಬರ ಮೇಲೆ ಗುರಿಯಾಗಿ ಅಥವಾ ಮತ್ತೊಬ್ಬರನ್ನ ಹತ್ತಿಕ್ಕಂಥ ಕೆಲಸ, ಮತ್ತೊಬ್ಬರು ರಾಜಕೀಯ ಮೇಲೆ ಪ್ರಾಮಾಣಿಕವಾಗಿ ರಾಜಕೀಯ ಮಾಡಿ ಜನಸೇವೆ ಮಾಡುವವರ ಬಗ್ಗೆ ಅಪಪ್ರಚಾರ ಮಾಡುವಂಥ ಕೆಲಸ ನಾವೆಂದೂ ಮಾಡಿಲ್ಲ. ನಮ್ಮ ಮೇಲೆ ಆಗ್ತಾ ಇದೆ. ಬಹಳ ವರ್ಷದಿಂದ ಸಿದ್ದಾಪುರದಲ್ಲಿ ನಮ್ಮನ್ನು ನೋಡ್ತಾ ಇದ್ದಾರೆ. ನಾವು ಬಹಳ ಕೆಳಮಟ್ಟದಿಂದ ಬಂದಂಥದ್ದು, ದುಡಿಮೆ ಮಾಡಿ ಬಂದಂಥವ್ರು. ಅವರು ಇವತ್ತು ವಸಂತ ನಾಯಕ್ ಅವರ ಹೆಂಡತಿನ ಗೆಲ್ಲಿಸ್ಬೇಕಾದ್ರೆ ಪಕ್ಷೇತರವಾಗಿ ನಾವು ಗೆಲ್ಲಿಸಿದ್ದೇವೆ, ಸಪೋರ್ಟ್ ಮಾಡಿ. ಇದನ್ನು ಬಹಳ ನಾನು ವಿವರಕ್ಕೆ ಹೋಗಲ್ಲ. ಅವನು ಏನೋ ಸಮಾಜದಲ್ಲಿ ಒಬ್ಬನ ತರಬೇಕು ಅಂತ ಹೇಳಿ ತಂದೆ, ಆದ್ರೆ ಇವ್ನು ನೆಲದ ಮೇಲೆ ಹೋಗ್ಲಿಲ್ಲ, ಇವ್ ನಮ್ಮ ಮೇಲೆ ಈಗ ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಅದನ್ನ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಅದಕ್ಕೆ ಮತ್ತೊಂದು ಸರಿ ಕಾಲಾವಕಾಶ ತಗೊಳ್ತೇನೆ. ಇದು ಒಂದು ಕಡೆ ಇದನ್ನೆಲ್ಲ ನೆನಪಿರ್ಬೇಕು. ನಾವೆಲ್ಲ ಒಬ್ಬರ ಮನೆಗೆ ಅನ್ನ ತಿಂದು ನೀರು ಕುಡಿದ್ರೆ ನೆನಪಿರ್ತೇವೆ. ಬಹಳಷ್ಟು ಕಡೆ ದಬ್ಬಾಳಿಕೆ ಮಾಡಿರುವಂಥದ್ದು ಇದೆ.
ಬೇರೆ ಬೇರೆ ಕಡೆ ಗುಂಡ ಪ್ರವೃತ್ತಿ ಮಾಡಿದ್ದು ಅಂತದ್ದು ಇದೆ. ಈ ಮನುಷ್ಯ ಹೇಳೋದು ಬೇರೆಯವರಿಗೆ ಇವನು ಗುಂಡ, ನಾನಲ್ಲ ಗುಂಡ, KG ನಾಯಕರು ಗುಂಡ, ತಿಮ್ಮಪ್ಪ ಗುಂಡ ಅಂತಾರೆ. ಈಗ ಹೇಳಿರೋವಂಥದ್ದು ಎಲ್ಲದೂ ಕೇಸ್ ಇದೆ, ಕೋರ್ಟಲ್ಲಿ ಕೆಲವು ಕೇಸ್ ನಡೀತಾ ಇದ್ದಾವೆ, ಇವೆಲ್ಲ ದಾಖಲೆ ಆಗಿರುವಂಥ ಕೇಸ್. ಪೊಲೀಸ್ ಇಲಾಖೆಯಲ್ಲಿ ಸಾಗರ ಸ್ಟೇಷನ್ ಇರ್ಬೋದು, ತಾಳಪ್ಪ ಸ್ಟೇಷನ್ ಇರ್ಬೋದು, ಸಿದ್ದಾಪುರ ಸ್ಟೇಷನ್ ಇರ್ಬೋದು, ಇಲ್ಲಿ ಎಲ್ಲಾದರೂ ಹಳೇದೆಲ್ಲ ತೆಗ್ಸಿ ತಿಮ್ಮಪ್ಪನವು ಎಷ್ಟು ಕೇಸ್ ಇದಾವೆ, ವಸಂತನವು ಎಷ್ಟು ಕೇಸ್ ಇದಾವೆ ಅನ್ನೋದು ತೆಗೆದುಬಿಟ್ರೆ ಯಾರು ಗುಂಡ ಅಂತ ಗೊತ್ತಾಗ್ತದೆ, ತಾಲೂಕಿನ ಜನರಿಗೆ ಗೊತ್ತಾಗ್ತದೆ.
ಅದು ಅಂಬಿಗ ಸಮಾಜ ಬರ್ತದೆ, ಅಂಬಿಗ ಸಮಾಜ.
ಅದು ಯಾವುದು ದಾಖಲೆ ಆಗಿಲ್ಲ. ಸಣ್ಣ ಸಣ್ಣ ಸಮಾಜದ ಮೇಲೆ ಬಹಳಷ್ಟು ದಬ್ಬಾಳಿಕೆ ಆಗಿದೆ, ಹೊಡೆದಿದ್ದಾರೆ, ಕಂಪ್ಲೇಂಟ್ ಕೊಡೋಕೆ ಹೋಗಿಲ್ಲ, ದಾಖಲೆ ಆಗಿಲ್ಲ, ಹೆದರಿಕೆ ಹೆದರಿ ದಾಖಲೆ ಆಗಿರುವಂಥದ್ದು ಮಾತ್ರ ಹೇಳಿದ್ದೀನಿ. ದುರ್ಬಳಕೆ ಅಂತ ಹೇಳಿರುವಂತ ಯಾರು ಇವರೇ ಎಲ್ಲ ದಬ್ಬಾಳಿಕೆ ಮಾಡಿ ಇವ್ರ ಮನೆ ಮೊದಲು ಆಸ್ತಿ ಎಷ್ಟಿತ್ತು, ಈಗ ಎಷ್ಟಾಗಿದೆ. ನಾವು ದುಡಿಮೆ ಮಾಡೇ ಬಂದ್ವಿ, ದುಡಿಮೆ ಗಾಡಿ ಎಲ್ಲ ತಂದೇವಿ, ಸಾಲ ಮಾಡಿ ಬ್ಯಾಂಕ್ ಲೋನ್ ಮಾಡಿ ತಂದಿರುವಂಥವ್ರು. ಯಾರ ಹತ್ರ ಯಾವ್ಯಾವ ವಿಷಯದಲ್ಲಿ ಯಾವ್ಯಾವ ಗಾಡಿ ಇತ್ತು, ಯಾರಿಗೆ ಗಾಡಿ ಇರಲಿಲ್ಲ, ಇವೆಲ್ಲದೂ ಜನರಿಗೆ ಗೊತ್ತಿದೆ. ಫಾರೆಸ್ಟ್ ಇಲಾಖೆಯಲ್ಲಿ ಬೇರೆಯವ್ರ ಬಗ್ಗೆ ಹರಿ ಹೇಳ್ತಾರೆ ಇವರು. ಇವರು ಗೋಮಾಳದಲ್ಲಿ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಸರ್ವೆ ನಂಬರ್ 7ರಲ್ಲಿ, ಸರ್ವೆ ನಂಬರ್ 20ರಲ್ಲಿ ಫಾರೆಸ್ಟ್ ಅತಿಕ್ರಮಣ ಸಾಕಷ್ಟು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಈಗ ಯಾವುದೇ GPS ಇಲ್ಲ.
23.
23ರಲ್ಲಿ, 21ರಲ್ಲಿ ಮತ್ತೆ
ಗೋಮಾಳ.
ಗೋಳ್ಮಾಳ, 39ರಲ್ಲಿ ಡೊಂಗಲ್ ಅಂತೇಳಿ ಸರ್ವೆ ನಂಬರ್ನಲ್ಲಿ ಅತಿಕ್ರಮಣ. ಎಲ್ಲ 2-2.5 ಎಕರೆ ಮೇಲೆ ಇರುವಂಥದ್ದು. ಅಂದ್ರೆ ನಾನು ಹೋಗಿ ಸರ್ವೆ ಮಾಡ್ಲಿಕ್ಕೆ ಹೋಗಿಲ್ಲ, ಅದ್ರ ಅಂದಾಜಿಗೆ ಏನೋ ರೋಡಗೂ ಹೋಗಲಿಲ್ಲ. ಅಲ್ಲಿರುವಂಥ ಮಾಹಿತಿ ಫಾರೆಸ್ಟ್ ಇಲಾಖೆಗೂ ಸಂಪೂರ್ಣ ಮಾಹಿತಿ ಗೊತ್ತಿದೆ. ಬಾಕಿ ಪಾಪಿ ಪರದೇಶಿಗಳು ಒಂದು 4 ಗುಂಟೆ 5 ಗುಂಟೆ ಮನೆ ಕಟ್ಟಲ್ಲಿ ತೊಂದರೆ ಕೊಡ್ತಾರೆ.
ಕುಸೂರು ಡ್ಯಾಮ್ ಪಕ್ಕ 2 ಎಕರೆ.
ಹೊಸೂರು ಡ್ಯಾಮ್ ಪಕ್ಕ 2 ಎಕರೆ,
ಸರ್ವೆ ನಂಬರ್ 30.
ನಂಬರ್ 38ರಲ್ಲಿ ಕೆರೆ ಇದೆ. ಅಲ್ಲಿ ಅದು ಏನು ಆ ಕೆರೆ ಪರಿಸ್ಥಿತಿ ಏನಾಗಿದೆ ಗೊತ್ತಿಲ್ಲ. ಸರ್ವೆ ನಂಬರ್ 38 ಇದು ಮಲವಳ್ಳಿ ಗ್ರಾಮದಲ್ಲಿ. KG ನಾಯಕರ ಮೇಲೆ ಆಪಾದನೆ ಮಾಡುವಂಥ ಮನುಷ್ಯ ಈಗ ಯಾರು ಗುಂಡ ಅಂಥೇಳಿ ಜನ ಹೇಳಬೇಕು, ತಮ್ಮ ಮಾಧ್ಯಮದವರು ಹೇಳಬೇಕು, ಕಾನೂನು ಹೇಳಬೇಕು ಅಂತೇಳಿ.